ನಾವು ಎಷ್ಟು ದಿನ ಬದುಕ್ತೀವಿ, ಎಷ್ಟು ದಿನ ನಾವು ಯಾವುದೋ ಒಂದು ಕೆಲಸದಲ್ಲಿ ನಿರಂತರವಾಗಿರ್ತೀವಿ ಅನ್ನೋದು ಮುಖ್ಯ ಇಲ್ಲ. ಇರುವಷ್ಟು ದಿನದಲ್ಲಿ ನಾವು ಏನ್ ಸಂಪಾದನೆ ಮಾಡಿದ್ದೀವಿ, ನಮ್ಗೇನ್ ಗೌರವ ಸಿಕ್ಕಿದೆ ಏನು ಅನ್ನೋದು ಮುಖ್ಯ ಇರುತ್ತೆ. ಎಷ್ಟು ದಿವಸ ಇರ್ತಾರೆ, ಏನ್ ಮಾಡಿದ್ದಾರೆ ಅನ್ನೋದು ಯಾರ ಅಭಿಪ್ರಾಯದಲ್ಲಿನೂ ಯಾರ ಮನಸ್ಸಲ್ಲಿನೂ ಬರಬಾರ್ದು. ಇವರು ವಿದ್ಯಾಭ್ಯಾಸದಲ್ಲಿ ಅಲ್ಲ, ರಾಜಕೀಯದಲ್ಲಿನೂ ಸಹಾಯ ಮಾಡ್ಬೇಕಂತ ಅವರು ಒಂದು ಗುಣ ಇದೆ. ಒಂದು ಮನುಷ್ಯ ಅಂದ್ರೆ ಅವ್ರ ಪ್ರತಿಭೆ ಬರೀ ವಿದ್ಯಾಭ್ಯಾಸದಲ್ಲಿ ಅಂತಿರಲ್ಲ. ನಾವು ಹುಟ್ಟಿವಂತೂ ಯಾರಿಗೂ ಗೊತ್ತಿರೋದಿಲ್ಲ, ಸಾಯೋದಂತೂ ಖಂಡಿತ ಅನ್ನೋದು ನಮ್ಗೆ ಗೊತ್ತಿರುತ್ತೆ. ಈ ವಿದ್ಯೆ, ಈ ಕಲೆ ಅನ್ನೋದು ಮನುಷ್ಯನಲ್ಲಿ ದೇವರು ಕೊಟ್ಟಿರುವ ಒಂದು ನಮ್ಮಲ್ಲಿ ಒಂದು ದೊಡ್ಡ ಒಂದು ಆಸ್ತಿ ಅಂತಾನೆ ಹೇಳ್ಬೋದು. ಆ ಆಸ್ತಿಯನ್ನು ನಾವೇನೋ ಒಂದು ಟೀಚರ್ ಆಗಿದ್ದೀವಿ, ಶಾಲೆ ಮಾಡ್ತಾ ಇದ್ದೀವಿ, ಶಾಲೆಯನ್ನೇ ಹೋಗ್ಬೇಕಂತ ತಿಳ್ಕೊಂಡೆ ನಾನಾ ರೀತಿಯಲ್ಲಿ ನಮ್ಗಿದ್ರೆ ಪ್ರತಿಯೊಂದರಲ್ಲಿನೂ ನಾವು ಭಾಗಿಸ್ಬೇಕು. ಮತ್ತೆ ನಮ್ಮ ಕಲೆ, ನಮ್ಮ ನುಡಿ ನಡಿಯನ್ನು ನಾವು ತಿಳಿಸ್ಬೇಕು. ಈ ರಾಜಕೀಯ ಒತ್ತಡಗಳಿರುತ್ತೆ. ನಾವ್ ಎಷ್ಟೇ ರೀತಿ ಮಾಡ್ಕೊಂಡು ಹೋಗ್ತಾ ಇದ್ರೆ ವಿರೋಧ ಪಕ್ಷದವ್ರಿಗೆ ಅದು ಕೆಟ್ಟದಾಗಿ ಅನ್ಸುತ್ತೆ. ಅದನ್ನು ನೀವು ಯಾವತ್ತೂ ಯೋಚನೆ ಮಾಡಬೇಡಿ. ನಿಮ್ಮ ಹತ್ರ ಏನ್ ಕಲೆ ಇದೆ ಅದು ನೀವು ಚಿರಋಣವಾಗಿ ಎಲ್ಲವನ್ನು ನೀವು ತಿಳಿಸಿ. ಇವಾಗ ಒಂದು 8ನೇ ತರಗತಿ ಹುಡುಗಿ ಪ್ರಾರ್ಥನೆ ಮಾಡಿದ್ರು, ಯೋಚನೆ ಮಾಡಿ. ಆ ಹುಡುಗಿಗೆ ತಂದೆ ತಾಯಿ ಇಬ್ರು ಇಲ್ಲ. ಆ ಹುಡುಗಿ ಎಜುಕೇಶನ್ ನಾವು ಫ್ರೀ ಮಾಡ್ತೀವಿ ಅಂತ ಹೇಳ್ಕೊಂಡು ಫ್ರೀ ಮಾಡ್ತಾ ಇದ್ದಾರೆ. ಇವತ್ತು ನಾನು ವೇದಿಕೆಯಲ್ಲಿ ಹೇಳ್ತೀನಿ, ನಿಮ್ಮಿಂದ ಆ ಹುಡುಗಿಗೆ ಎಜುಕೇಶನ್ ನಿಮ್ ಶಾಲೆಯಲ್ಲಿ ಓದೋವರೆಗೂ ಫ್ರೀ ಮಾಡಿಸಿ, ಪ್ರತಿ ಒಂದು ವರ್ಷ ಆ ಹುಡುಗಿಗೆ ಬಟ್ಟೆಗೋಸ್ಕರ ಆಗಲಿ ಬೇರೆ ಬುಕ್ಗೋಸ್ಕರ ಆಗಲಿ ನಾನು 5,000 ರೂಪಾಯಿ ನನ್ನ ಕಡೆಯಿಂದ ನಾನು ಕೊಡ್ತೀನಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಬಯಸ್ತೀನಿ. ನಿಮ್ಗೆ ಈ ಪ್ರತಿಯೊಬ್ಬರು ಈ ಮಕ್ಕಳನ್ನು ಅವರು ನುಡಿದು ನಡೆಗಳನ್ನು ನೋಡಿ ಡಾಕ್ಟರೇಟ್ ಕೊಟ್ಟಿದ್ದಾರೆ. ಆ ಶಾಲೆಯಲ್ಲಿನೂ ಮಕ್ಕಳು ಒಳ್ಳೆ ರೀತಿಯಲ್ಲಿ ಓದಿ ಆ ಶಾಲೆಗೂ ಒಳ್ಳೆ ಹೆಸರು ತಂದ್ಕೊಡ್ಬೇಕಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಅವ್ರಿಗೆ ಫಸ್ಟು ಬೇಕಾಗಿತ್ತು. ಅವ್ರು ನಿಧಾನ ಬಂದ ರೀತಿಯಲ್ಲಿ ಅದರಲ್ಲಿ ಆ ತರ ಬರ್ಕೊಂಡಿದ್ರು. ನಿಮ್ಗೇನ ಈ ವೇದಿಕೆ ಮೇಲೆ ಇರುವವರಿಗೆ ಏನ ಬೇಜಾರಾಗಿದ್ರೆ ಅವ್ರ ಕಡೆಯಿಂದ ನಾನು ಕ್ಷಮಾಪಣೆ ಬರೀತೀನಿ. ಏನಿದು ಸಮಾರಂಭಕ್ಕೆ.